ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮರ್ಕೇರ ಸಹಯೋಗದೊಂದಿಗೆ FMCಯ kaka ಜೊತೆ ಈ ವಾರದ cinema FMC presents movie preview with Kaka in associate with Real Markera ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಾರ ಯಾವ್ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದೇವೆ ಅನ್ನೋ ವಿಷಯದ ಜೊತೆಗೆ ಕಳೆದ ಬಾರಿ ನಾವು ಒಂದು ಪ್ರಶ್ನೆಯನ್ನು ಕೂಡ ಕೇಳಿದ್ವಿ, ಅದಕ್ಕೂ ಕೂಡ ಉತ್ತರವನ್ನ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಬಹಳಷ್ಟು ಜನ ನಮಗೆ ಫೋನ್ ಮಾಡಿ ವಾಟ್ಸಪ್ ಮೂಲಕ ವಿಷಯವನ್ನು ತಿಳಿಸಿದರು, ಆ ಪ್ರಶ್ನೆಗೆ ಉತ್ತರವನ್ನು. ಅವರೆಲ್ಲರಿಗೂ ಕೂಡ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತೇನೆ. ಅದ್ರ ಜೊತೆಗೆ ನೀವೆಲ್ಲರೂ ಕೂಡ ಕೊನೆಯವರೆಗೂ ನಮ್ಮ ಕಾರ್ಯಕ್ರಮ ನೋಡ್ತಾ ಇದ್ದೀರಿ ಅನ್ನೋದು ನೋಡಿ ನನಗೆ ತುಂಬ ಖುಷಿಯಾಯಿತು. ಕಳೆದ ವಾರದ ಪ್ರಶ್ನೆ, ಈ ಹೇಮಂತ್ ಕುಮಾರ್ ಯಾರು ಅಂತ ಕೇಳಿದ್ವಿ. ನಾನು ಹೇಳಿದ್ದೆ ಹಿಂದಿನಲ್ಲಿ ಒಬ್ಬರು ಸಿಂಗರ್ ಇದ್ದಾರೆ, ಕನ್ನಡದಲ್ಲೂ ಒಬ್ಬರು ಸಿಂಗರ್ ಇದ್ದಾರೆ, ಅವರಿಬ್ಬರೂ ಅಲ್ಲ. ನಿಮಗೆ ಈ ಉತ್ತರವನ್ನು ನಾನು ಹೇಳ್ತಾ ಇದ್ದೀನಿ. ಹೇಮಂತ್ ಕುಮಾರ್ ಬೇರೆ ಯಾರೂ ಅಲ್ಲ, ನಮ್ಮ D boss ದರ್ಶನ್ ಅವರು. ಅವರ ಮೂಲ ಹೆಸರು ಅದು. ಹೀಗಾಗಿ ಈ ವಾರ ಅವರ ಹುಟ್ಟು ಹಬ್ಬದ ಪ್ರಯುಕ್ತ ಅವರದೊಂದು ಸಿನಿಮಾ ಬಿಡುಗಡೆ ಕೂಡ ಆಗ್ತಾ ಇದೆ, ಮರು ಬಿಡುಗಡೆ ಆಗ್ತಾ ಇದೆ. ಅದರ ಬಗ್ಗೆನೂ ಕೂಡ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಅದರ ಜೊತೆಗೆ ಈ ವಾರ ಪ್ರೇಮಿಗಳ ದಿನಾಚರಣೆ, ಸಾಲು ಸಾಲು ರೊಮ್ಯಾಂಟಿಕ್ ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ, ಅದ್ರ ಬಗ್ಗೆನೂ ಮಾಹಿತಿ ಕೊಡ್ತೀನಿ. ಇದೆಲ್ಲದರ ಜೊತೆಗೆ ಇವತ್ತಿನ ಸ್ವಾರಸ್ಯದ ವಿಷಯ, ಏನೇ ಕೇಳು ಕೊಡುವೆ ನಿನಗೆ ನಾನೀಗ ಅನ್ನುವಂಥ ಒಂದು ಶಂಕರ್ ನಾಗ್ ಅವರ ಗೀತಾ ಸಿನಿಮಾದ ಹಾಡಿದೆ. ಅದರ ಒಂದು ಸ್ವಾರಸ್ಯಕರ ಕಥೆಯನ್ನ ನಾನಿವತ್ತು ಹೇಳ್ತೀನಿ. ಅದರ ಜೊತೆಗೆ ಒಂದು ಪ್ರಶ್ನೆ ಕೂಡ ಇರುತ್ತೆ. ಬನ್ನಿ, ಇವಾಗ ಈ ವಾರ ಯಾವ್ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನ ನೋಡೋಣ. ನೋಡಿ, ಕನ್ನಡದಲ್ಲಿ 7 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದೆ. ಹಿಂದಿಯಲ್ಲಿ 3, malayalam ಲ್ಲಿ 3, ತಮಿಳಲ್ಲಿ 10 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. telugu 5, English ಲ್ಲಿ 2, ಒಟ್ಟು 30 ಸಿನಿಮಾಗಳು ಈ ವಾರ ಬಿಡುಗಡೆ ಆಗ್ತಾ ಇದ್ದಾವೆ. ಸುಗ್ಗಿಯೋ ಸುಗ್ಗಿ, ಪ್ರೇಮಿಗಳ ದಿನಾಚರಣೆ ಅಲ್ವಾ? ಹೀಗಾಗಿ ಸಾಕಷ್ಟು ರೊಮ್ಯಾಂಟಿಕ್ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ನೀವು ಕೂಡ ನಮ್ಮ ಉದ್ದೇಶದಂತೆ ಸಿನಿಮಾಗಳನ್ನು ಚಿತ್ರಮಂದಿರಕ್ಕೆ ಹೋಗಿ ನೋಡಿ ನಮ್ಮ ಈ ಕಾರ್ಯಕ್ರಮ ಸಾರ್ಥಕ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಬನ್ನಿ, ಒಂದೊಂದಾಗಿ ಯಾವ ಯಾವ ಸಿನಿಮಾ ಈ ವಾರ ತೆರೆ ಕಾಣ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೋಡೋಣ. ಮೊದಲನೇದಾಗಿ ಜಸ್ಟಿಸ್ ಅನ್ನುವಂತಹ ಒಂದು ಸಿನಿಮಾ, ಅದರ ಒಂದು ಪೋಸ್ಟರ್ನು ಕೂಡ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಇದು ಜಸ್ಟಿಸ್ ಅನ್ನುವಂತಹ ಸಿನಿಮಾದ ಪೋಸ್ಟರ್ ಕೂಡ. ಜಸ್ಟಿಸ್ ಅಂತ ನಿಮಗೆ ಜಸ್ಟಿಸ್ ಅಂದ್ರೆ ನ್ಯಾಯ ಅನ್ನೋ ವಿಷಯ ಗೊತ್ತಿದೆ. ಏನಪ್ಪಾ ಅಂದ್ರೆ ಈ ಸಿನಿಮಾದಲ್ಲಿ ಅಂದ್ರೆ ಕಾನೂನು ಮತ್ತು ಅದರಲ್ಲಿರುವ ಲೂಪ್ ಹೋಲ್ಸ್ ಬಗ್ಗೆ ಈ ಚಿತ್ರ ತಿಳಿಸ್ಕೊಟ್ಟಿದೆ. ಕೆಲ ಸಂದರ್ಭದಲ್ಲಿ ನಿಜವಾದ ಅಪರಾಧಿಗಳು ಕಾನೂನಿನ ಕುಣಿಕೆಯಿಂದ ಹೀಗೆಲ್ಲ ತಪ್ಪಿಸ್ಕೊಳ್ತಾರೆ.
ಮಹಿಳಾ ಸಬಲೀಕರಣ, ಭದ್ರತೆ ಮತ್ತು ಅತ್ಯಾಚಾರಗಳಿಗೆ ಕಠಿಣ ಶಿಕ್ಷೆ ನೀಡಬೇಕು ಎಂಬುದರ ಸುತ್ತ ಹೆಣೆದ ಕಥೆಯೇ ಈ ಜಸ್ಟಿಸ್. ಸಂಗೀತ ನಿರ್ದೇಶಕರಾಗಿ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಅರೋನಾ ಕಾರ್ತಿಕ್ ವೆಂಕಟೇಶ್ ದರ್ಪಣ, ಪರಿಶುದ್ಧಂ ಸೇರಿದಂತೆ ಹಲವಾರು ಚಿತ್ರಗಳನ್ನು ನಿರ್ಮಿಸಿ ನಿರ್ದೇಶನ ಮಾಡಿದರು. ಇದೀಗ ಜಸ್ಟಿಸ್ ಸಿನಿಮಾಕ್ಕೆ ಕಥೆ, ಚಿತ್ರಕಥೆ, ಸಂಭಾಷಣೆ ಬರೆದು ನಿರ್ದೇಶಿಸುವ ಜೊತೆಗೆ ಸಾಹಿತ್ಯ ರಚಿಸಿ ಸಂಗೀತ ಸಂಯೋಜನೆ ಕೂಡ ಮಾಡಿದ್ದಾರೆ. ಸರ್ಕಾರ್ ಸಾಹಿಲ್ ನಾಯಕನಾಗಿ ಈ ಒಂದು ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದಾರೆ. ನಿರ್ಮಾಪಕರು ಮೊಹಮ್ಮದ್ ಅಲಿ ಖಾನ್, ಮೊಹಮ್ಮದ್ ಜಾವೇದ್, ಮುದಾಸಿರ್ ಅಹಮದ್, ಹರೀಶ್ ವನಿತಾ. ಛಾಯಾಗ್ರಹಣವನ್ನ ಮೈಸೂರು ಸ್ವಾಮಿಯವರು ಮಾಡಿದ್ದಾರೆ. ಸಂಕಲನ ಕಂಸಾನಿ ಮೋಹನ್ ಭಾರ್ಗವ್, ಅಂದ್ರೆ KM Mohan ಅಂತಾನೆ, KM Bhargav ಅಂತಾನೆ ಇವರು ಹೆಸರುವಾಸಿಯಾಗಿದ್ದಾರೆ. ಇನ್ನು ತಾರಾಗಣದಲ್ಲಿ ನೋಡೋದಾದ್ರೆ ಸರ್ಕಾರ್ ಸಾಹಿಲ್, ಕಿನಯಾ ಕಪಾಡಿ, ರಿಯಾ ಭಾಸ್ಕರ್, ಗಣೇಶ್ ರಾವ್ ಕೇಸರ್ಕರ್, ಮನ್ಮೋಹನ್ ರಾಯ್, ಚೇತನ್ ಕೃಷ್ಣ, ಸಾಮ್ರಾಟ್ ಸುರೇಶ್, ಅಭಿಮಾನ್ ಕಾಗಿನೆಲ್ಲಿ, ನಾಸಿರ್ ಸೈಯದ್ ಹಾಗೂ ಕಿಕ್ ಕಿರಣ್ ಈ ಸಿನಿಮಾದಲ್ಲಿ ಪಾತ್ರವಹಿಸಿದ್ದಾರೆ. ಇನ್ನು ಮುಂದಿನ ಸಿನಿಮಾವನ್ನು ನಾವು ನೋಡೋದಾದ್ರೆ ನಿಮಗೆ ಅದರ ಒಂದು ಪೋಸ್ಟರ್ ಕೂಡ ನಾನು ತೋರಿಸ್ಬಿಡ್ತೀನಿ. Raju James Bond ಅಂತ ಹೆಚ್ಚು ಕಡಿಮೆ 2 ದಿನಕ್ಕೊಂದು ಅರ್ಧ ಪುಟದ ಜಾಹೀರಾತನ್ನು ಇವರು ನೀಡ್ತಾ ಇದ್ದಾರೆ. ತುಂಬ ಪ್ರಚಾರದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಈ ಸಿನಿಮಾ ಒಂದು ಆಕ್ಷನ್, ಕಾಮಿಡಿ ಹಾಗೂ ರೊಮ್ಯಾಂಟಿಕ್ ಸಿನಿಮಾ. ನಾನು ಮೊದಲೇ ಹೇಳ್ದಂಗೆ ರೊಮ್ಯಾಂಟಿಕ್ ಸಿನಿಮಾಗಳು ಈ ವಾರ ಹೆಚ್ಚಿರುತ್ತೆ ಅಂತ. ಫಸ್ಟ್ ರ್ಯಾಂಕ್ ರಾಜು ಸಿನಿಮಾ ಮೂಲಕ ಗಮನ ಸೆಳೆದಿದ್ದ ನಟ ಗುರುನಂದನ್ ಅಭಿನಯದ Raju James Bond ಸಿನಿಮಾ ಈ ಒಂದು ಫೆಬ್ರವರಿ 14ಕ್ಕೆ ಬಿಡುಗಡೆ ಆಗ್ತಾ ಇದೆ. ದೀಪಕ್ ಮಧುವನಹಳ್ಳಿ ನಿರ್ದೇಶನದ ಈ ಚಿತ್ರ ಶುದ್ಧ ಮನೋರಂಜನೆ ಸಿನಿಮಾ ಆಗಿದೆ ಅಂತ ಗುರುನಂದನ್ ಅವರು ಹೇಳ್ತಾ ಇದ್ದಾರೆ. ಅವರು ಫಸ್ಟ್ ರ್ಯಾಂಕ್ ರಾಜು ಇಮೇಜ್ನಿಂದ ಹೊರಬಂದದ್ದು ಈ ಸಿನಿಮಾ ಮೂಲಕ. ಈ ಚಿತ್ರದಲ್ಲಿ ಹೊಸ ಅವತಾರದಲ್ಲಿ ಕಾಣಿಸ್ಕೊಂಡಿದ್ದಾರೆ ಅಂತ ನಿರ್ದೇಶಕ ಮಧುವನಹಳ್ಳಿ ಅವರು ಹೇಳ್ತಾ ಇದ್ದಾರೆ. ಸಂಚಿತ್ ಹೆಗಡೆ ಅವರ ಹಾಡುಗಳು ಕೂಡ ಇವೆ. ನಿರ್ಮಾಪಕರು ಕಿರಣ್ ಭರ್ತೂರ್, ಮಂಜುನಾಥ್ ವಿಶ್ವಕರ್ಮ. ಚಿತ್ರಕಥೆ ನಿರ್ದೇಶನ ದೀಪಕ್ ಮಧುವನಹಳ್ಳಿ, ಸಂಗೀತ Anoop Seelin, ಛಾಯಾಗ್ರಹಣ ಮನೋಹರ್ ಜೋಶಿ. ಪಾತ್ರವರ್ಗದಲ್ಲಿ ಗುರುನಂದನ್, ಅಚ್ಯುತ್ ಕುಮಾರ್, ಚಿಕ್ಕಣ್ಣ, ಸಾಧು ಕೋಕಿಲ, ಪಿ ರವಿಶಂಕರ್, ತಬಲಾ ನಾಣಿ ಹಾಗೂ ಜೈ ಜಗದೀಶ್ ಅವರು ಇದ್ದಾರೆ. ಜೈ ಜಗದೀಶ್ ಅಂದ್ರೆ ಬಂಧನ ನಿಮಗೆ ನೆನಪಾಗ್ಬೋದು ಅನ್ಸತ್ತೆ ಅಲ್ವಾ? ಬನ್ನಿ, ಇನ್ನ ಮುಂದಿನ ಸಿನಿಮಾ ಯಾವುದು ಅಂತ ನೋಡೋದಾದ್ರೆ Sidlingu 2 ಅಂತ ಒಂದು ಸಿನಿಮಾ. ಈ ಒಂದು ಸಿನಿಮಾ ಫ್ಯಾಮಿಲಿ ಕಾಮಿಡಿ ಸಿನಿಮಾ. ಇದರ ಪೋಸ್ಟರ್ನ ನಾನು ನಿಮಗೆ ತೋರಿಸ್ಬಿಡ್ತೀನಿ ಮೊದಲು.
ನೋಡಿ, ಇದು ಸಿದ್ಲಿಂಗು ಅನ್ನುವಂಥ ಒಂದು ಸಿನಿಮಾ, Sidlingu 2. ಸಿದ್ಲಿಂಗು ಅನ್ನೋ ಸಿನಿಮಾ 2012ರಲ್ಲಿ ಬಿಡುಗಡೆ ಆದಾಗ ಲೂಸ್ ಮಾದ ಅವರಿಗೆ ಒಳ್ಳೆ ಬ್ರೇಕ್ ಕೊಟ್ಟಂತಹ ಒಂದು ಸಿನಿಮಾ ಇದು. ಈಗ ಇದರ ಎರಡನೆಯ ಭಾಗ ಫೆಬ್ರವರಿ 14ಕ್ಕೆ ತೆರೆ ಕಾಣ್ತಾ ಇದೆ. ತೋತಾಪುರಿ ಬಳಿಕ ನಿರ್ದೇಶಕ ವಿಜಯ್ ಪ್ರಸಾದ್ ಸಿದ್ಲಿಂಗು 2ಗೆ ಆಕ್ಷನ್ ಕಟ್ ಹೇಳಿದ್ದಾರೆ. ನನ್ನ ಹಿಂದಿನ ಸಿನಿಮಾಗಳಂತೆ ಈ ಸಿನಿಮಾದಲ್ಲಿ ಡಬಲ್ ಮೀನಿಂಗ್ ಇರೋದಿಲ್ಲ ಅಂತಾನೂ ಕೂಡ ಅವರು ಭರವಸೆ ನೀಡಿದ್ದಾರೆ. ಜಮಾಲಿಗುಡ್ಡ ಸಿನಿಮಾದ ನಿರ್ಮಾಪಕರಾದ ಶ್ರೀಹರಿ ರೆಡ್ಡಿ, ರಾಜು ಶೆರೆಗಾರ್ ಅವರು ನಿಹಾರಿಕಾ ಫಿಲ್ಮ್ಸ್ ಅಡಿಯಲ್ಲಿ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಯೋಗಿ ಅವರ ಜೊತೆ ಕಿರುಗೂರಿನ ಕೈಯಾಳಿಗಳು ಖ್ಯಾತಿಯ Sonu gowda ಮುಖ್ಯ ಪಾತ್ರದಲ್ಲಿದ್ದಾರೆ. ಮೊದಲ ಭಾಗದಲ್ಲಿ ಜನಪ್ರಿಯವಾಗಿದ್ದ ಅಂಡಾಳಮ್ಮನ ಪಾತ್ರ ಕೂಡ ಇರಲಿದೆ ಅಂತ ಚಿತ್ರತಂಡ ಹೇಳ್ಕೊಂಡಿದೆ. ಸಂಕಲನವನ್ನ, ಸಂಗೀತವನ್ನ Anoop Seelin ಮಾಡಿದ್ದಾರೆ. ಛಾಯಾಗ್ರಹಣವನ್ನ ಪ್ರಸನ್ನ ಗೊರಲ್ಕೆರೆ, ಸಂಕಲನವನ್ನ ಅಕ್ಷಯ್ ಪಿ ರಾವ್. ತಾರಾಗಣದಲ್ಲಿ Loose Mada Yogi, Sonu gowda, ಸುಮನ್ ರಂಗನಾಥ್, ಮಂಜುನಾಥ್ ರಾಧಾಕೃಷ್ಣ, ಮಂಜುನಾಥ್ ಹೆಗ್ಡೆ, ಸೀತಾ ಕೋಟೆ ಹಾಗೂ ಬಿ ಸುರೇಶ್ ಅವರಿದ್ದಾರೆ. ಇನ್ನು ಮುಂದಿನ ಸಿನಿಮಾಗೆ ನಾವು ಹೋಗೋದಾದ್ರೆ ಭುವನಂ ಗಗನಂ ಅನ್ನುವಂಥ ಒಂದು ಸಿನಿಮಾ. ಈ ಪೋಸ್ಟರ್ ನೋಡಿದ್ರಲ್ಲ, ಏನಿದು ಅಂದ್ರೆ ಇದೊಂದು ಫ್ಯಾಮಿಲಿ ರೊಮ್ಯಾಂಟಿಕ್ ಸಿನಿಮಾ. ಫೆಬ್ರವರಿ 14 ಮತ್ತೊಮ್ಮೆ ನೆನಪಿಸ್ಕೊಳ್ಳಿ, ಸಾಕಷ್ಟು ರೊಮ್ಯಾಂಟಿಕ್ ಸಿನಿಮಾಗಳು ಈ ಬಾರಿ ಸಾಲು ಸಾಲಾಗಿದ್ದಾವೆ. ಹಾಗಾದ್ರೆ ಈ ಭುವನಂ ಗಗನಂ ಅಂದ್ರೆ ಏನು? ಇದೊಂದು ಹೃದಯ ಸ್ಪರ್ಶಿ ಕೌಟುಂಬಿಕ ಭಾವನೆಗಳನ್ನ ಬಿಂಬಿಸುವಂತ ಸಿನಿಮಾ ಅಂತ ಚಿತ್ರತಂಡ ಹೇಳ್ಕೊಳ್ತಾ ಇದೆ. ಪ್ರೀತಿ, ಸ್ನೇಹ ಮತ್ತು ಸಂಬಂಧಗಳ ಜಟಿಲತೆಗಳ ಸುತ್ತ ಹೆಣೆದ ಕಥೆ ಈ ಭುವನಂ ಗಗನಂ. ಇದರಲ್ಲಿ ಈ ಒಂದು ಹಂತದಲ್ಲಿ ಎರಡು ಪಾತ್ರಗಳು ಒಂದಾಗ್ತವೆ. ಎರಡೆರಡು ಸ್ನೇಹಿತರ ಮಧ್ಯದಲ್ಲಿ ನಡೆಯುವ ಒಂದು ಕಥೆ ಇದು. ಯಾಕೆ ಅವರು ಭೇಟಿ ಆಗ್ತಾರೆ, ನಂತರ ಯಾಕೆ ಅವರು ಬೇರೆ ಆಗ್ತಾರೆ, ಏನಾಯಿತು ಎಂಬುದೇ ಈ ಚಿತ್ರದ ಒಂದು ಹೈಲೈಟ್. SVC films banner ಅಡಿಯಲ್ಲಿ ಎಂ ಮುನೇಗೌಡ ಅವರು ನಿರ್ಮಿಸಿರುವ ಈ ಚಿತ್ರಕ್ಕೆ ಚಿತ್ರಕಥೆ ಮತ್ತು ನಿರ್ದೇಶನವನ್ನ ಗಿರೀಶ್ ಮೂಲಿಮನಿಯವರು ಮಾಡಿದ್ದಾರೆ. ಲವ್ ಮಾಕ್ಟೇಲ್ ಚಿತ್ರದಲ್ಲಿನ ಪಾತ್ರಕ್ಕೆ ಹೆಸರುವಾಸಿಯಾದ ರಾಚೆಲ್ ಡೇವಿಡ್ ಅವರು ಪ್ರಮೋದ್ ಅವರಿಗೆ ಜೋಡಿಯಾಗಿದ್ದು, ಪೊನ್ನು ಅಶ್ವತಿ ಅವರು ಪೃಥ್ವಿ ಅಂಬರ್ಗೆ ಜೋಡಿಯಾಗಿದ್ದಾರೆ. ಸಂಚಿತ್ ಹೆಗಡೆ ಹಾಗೂ ಪೃಥ್ವಿ ಭಟ್ ಕಂಠಸಿರಿಯಲ್ಲಿ ಅನಿರುದ್ಧ ಶಾಸ್ತ್ರಿ ಬರೆದಿರುವ ಹೃದಯವೇ ಚೂರು ನಿಲ್ಲು ಅನ್ನುವ ಹಾಡು ಯೂಟ್ಯೂಬಲ್ಲಿ ಈಗಾಗಲೇ ಸದ್ದು ಮಾಡ್ತಾ ಇದೆ. ಇನ್ನು ಸಂಗೀತವನ್ನ ಗುಮ್ಮನೇನಿ ವಿಜಯ್ ಅವರು, ಛಾಯಾಗ್ರಹಣವನ್ನ ಉದಯಲೀಲಾ, ಸಂಕಲನವನ್ನ ಸುನೀಲ್ ಕಶ್ಯಪ್ ಹಾಗೂ ತಾರಾಗಣದಲ್ಲಿ ಅಚ್ಯುತ್ ಕುಮಾರ್, ಶರತ್ ಲೋಹಿತಾಶ್ವ, ಪ್ರಕಾಶ್ ತುಮ್ಮಿನಾಡ್, ಸಿದ್ಲಿಂಗು ಶ್ರೀಧರ್, ಹರಿಣಿ, ಸ್ಪರ್ಶ ರೇಖಾ, ಪ್ರಜ್ವಲ್ ಶೆಟ್ಟಿ ಮತ್ತು ಚೇತನ್ ದುರ್ಗಾ ಅವರು ಅಭಿನಯಿಸಿದ್ದಾರೆ. ಈ ಎಲ್ಲ ಸಿನಿಮಾಕ್ಕೂ ಕೂಡ ನಾವು ಯಶಸ್ವಿ ಆಗಲಿ ಅಂತ FMC ವತಿಯಿಂದ ಹಾರೈಸ್ತಾ ಇದ್ದೀವಿ. ಇನ್ನು ಮುಂದಿನ ಸಿನಿಮಾವನ್ನ ನೋಡೋದಾದ್ರೆ ಇದು ನಿಮಿತ್ತ ಮಾತ್ರ ಅಂತ, ಹೆಚ್ಚು ಕಡಿಮೆ ಈ ನಿಮಿತ್ತ ಮಾತ್ರ ಅನ್ನುವಂಥ ಒಂದು ಸಿನಿಮಾ ಇಲ್ಲಿ ಒಂದು ಪೋಸ್ಟರ್ ಕಾಣಿಸ್ತಾ ಇದೆ. ಇದೊಂದು mystery psychological suspense thriller cinema ಅಂತ ಚಿತ್ರತಂಡ ಹೇಳ್ಕೊಳ್ತಾ ಇದೆ. ಈ ಕಥೆ 15 ವರ್ಷಗಳ ಹಿಂದೆ ಮಂಗಳೂರಿನಲ್ಲಿ ನಡೆದ ಘಟನೆಯ ಸುತ್ತ ಸುತ್ತುತ್ತದೆ. ತನಿಖಾ ಪತ್ರಕರ್ತ ಈ ಘಟನೆಯ ಹಿಂದಿನ ಸತ್ಯವನ್ನ ಬಹಿರಂಗಪಡಿಸಲಿಕ್ಕೆ ಪ್ರಯತ್ನಿಸ್ತಾನೆ. ಅವನು ರಹಸ್ಯವನ್ನು ಬಿಚ್ಚಿಡ್ತಾನೆಯೇ? ನ್ಯಾಯ ಒದಗಿಸಲಾಗ್ತಾ ಇದೆಯೇ? ಸಿನಿಮಾ ನೋಡಿ, ಅರ್ಥ ಮಾಡ್ಕೊಳ್ಳಿ, ಉತ್ತರ ಕಂಡ್ಕೊಳ್ಳಿ. ಕೆಲ ಫಲಿತಾಂಶಗಳನ್ನು ವೈಜ್ಞಾನಿಕವಾಗಿ ವಿವರಿಸಲಿಕ್ಕೆ ಆಗೋದಿಲ್ಲ. ಅವು ವಿಜ್ಞಾನವನ್ನ ಮೀರಿ ಸದ್ಯಕ್ಕೆ ಅಸ್ತಿತ್ವದಲ್ಲಿವೆ. ನಾಸ್ಟ್ರಡಾಮಸ್ ಭವಿಷ್ಯವಾಣಿ ಶತಮಾನಗಳಿಂದ ಜನರ ಮನಸ್ಸಲ್ಲಿದೆ. ಸಾಂಪ್ರದಾಯಿಕ ತಿಳುವಳಿಕೆಯನ್ನು ಧಿಕ್ಕರಿಸುವ ವಿದ್ಯಮಾನಗಳನ್ನು ಒರೆಹಚ್ಚಲು ಸಿನಿಮಾದಲ್ಲಿ ಪ್ರಯತ್ನಿಸಿದ್ದೇವೆ ಅಂತಾರೆ ನಿರ್ದೇಶಕರು. ಸಿಲ್ವರ್ ಒಪೇರಾ ಪ್ರೊಡಕ್ಷನ್ ನಿರ್ಮಾಣದ ಈ ಸಿನಿಮಾವನ್ನ software engineer film maker Roshan D'Souza ಬಂಡವಾಳ ಹಾಕಿ ನಿರ್ದೇಶನ ಮಾಡಿದ್ದಾರೆ. ಸಾರಾ ಅಂದ್ರೆ ಸಂಗೀತ ರಾಜೀವ್ ಸಂಗೀತ ನೀಡಿ ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ವಾಸಕಿ ವೈಭವ್ ಹಾಡಿದ್ದಾರೆ. ಸಂಭಾಷಣೆಯನ್ನ ಪ್ರದ್ಯುಮ್ನ ನರಹಳ್ಳಿ, ತಾರಾಗಣದಲ್ಲಿ ಸಂಗೀತ ರಾಜೀವ್, ಪೂರ್ಣಚಂದ್ರ ಮೈಸೂರು, ಅರವಿಂದ ಕಪ್ಲೀಕರ್, ಚೇತನ್ ರೈ ಮಣಿ, ಲಕ್ಷ್ಮೀ ಕಾರಂತ್, ನಿಖಿಲ್ ಪಾರ್ಥಸಾರಥಿ, ನಿತೇಶ್ ನಿಟ್ಟೂರು ಅವರು ಇದ್ದಾರೆ. ಇನ್ನು ಮುಂದಿನ ಸಿನಿಮಾ ಬಗ್ಗೆ ನಾವು ನೋಡೋದಾದ್ರೆ, ಇದೊಂದು ಕುಚ್ಚುಕು ಅನ್ನುವಂತಹ ಒಂದು ಥ್ರಿಲ್ಲರ್ ಸಿನಿಮಾ. ಇದರ ಪೋಸ್ಟರ್ನ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಕುಚ್ಚುಕು ಅನ್ನುವಂತಹ ಒಂದು ಥ್ರಿಲ್ಲರ್ ಸಿನಿಮಾ ಕಾಣಿಸ್ತಾ ಇದೆ ಅಲ್ವಾ? ಕುಚ್ಚುಕು ಅಂದ ತಕ್ಷಣ ನಿಮಗೆ ಅಂಬರೀಷ್ ವಿಷ್ಣುವರ್ಧನ್ ನೆನಪಾಗ್ತಾರೆ. ಆ ಶಬ್ದ ಅವರಿಬ್ಬರ ಸ್ನೇಹಕ್ಕೆ ಅದು ಹೊಂದಿಕೊಂಡು ಇರುವಂಥದ್ದು. ಈ ಒಂದು ಸಿನಿಮಾ ಏನಿದೆ ಅಂದರೆ, ಇಬ್ಬರು ಸ್ನೇಹಿತರ ಅನಿರೀಕ್ಷಿತ ಘಟನೆಗಳಿಂದ ಒಬ್ಬರನ್ನೊಬ್ಬರು ದ್ವೇಷಿಸುವಷ್ಟು ವಿರೋಧಿಗಳಾಗ್ತಾರೆ. ಇದರ ಹೊರತಾಗಿ ಅವರ ಮಕ್ಕಳು ಬಾಲ್ಯದ ಸ್ನೇಹಿತರಾಗ್ತಾರೆ. ಯಾರು ಬಿರುಕುಂಟು ಮಾಡಿದ್ರು ಮತ್ತು ಯಾಕೆ? ಉದ್ವಿಗ್ನತೆ ಹೆಚ್ಚಾಗ್ತಾ ಇದ್ದಂತೆ ಮುರಿದ ಸ್ನೇಹವು ತಮ್ಮ ಮಕ್ಕಳನ್ನ ಅಪಾಯಕ್ಕೆ ದೂಡ್ತದೆ. ಮುಂದೇನಾಯಿತು? ಸಿನಿಮಾ ನೋಡಿ ಉತ್ತರ ಕಂಡುಕೊಳ್ಳಿ. ಈ ಸಿನಿಮಾ ಶ್ರೀ ಚಾಮುಂಡೇಶ್ವರಿ ಪಿಕ್ಚರ್ಸ್ ಲಾಂಛನದಲ್ಲಿ ನಾಗರತ್ನ ಅಮ್ಮ ಅವರು ನಿರ್ಮಿಸಿ, ಮೈಸೂರು ರಾಜು ಕಥೆ ಬರೆದು ಕೊರಿಯೋಗ್ರಫಿ ಜೊತೆಗೆ ನಿರ್ದೇಶನ ಕೂಡ ಮಾಡಿದ್ದಾರೆ. ಒಂದು ಚಿತ್ರ ಗೆಲ್ಲಬೇಕು ಅಂದರೆ ನಿರ್ದೇಶಕ, ನಿರ್ಮಾಪಕರ ಜೊತೆ ಚಲನಚಿತ್ರದಲ್ಲಿ ಅಭಿನಯಿಸುವ ಎಲ್ಲ ಕಲಾವಿದರು ಕೂಡ ಪ್ರಚಾರದಲ್ಲಿ ತೊಡಗಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆಲವರು ಪ್ರಚಾರಕ್ಕೆ ಬರೋದಿಲ್ಲ. ನಿರ್ದೇಶಕ, ನಿರ್ಮಾಪಕರು ಕೇಳಿದರೆ ನಮಗೆ ಶೂಟಿಂಗ್ ಇದೆ ಅಂತ ನೆಪ ಹೇಳ್ತಾರೆ ಮತ್ತು ಬಲವಂತ ಮಾಡಿ ಕರೆದ್ರೆ ನಮಗೆ ಹೋಗೋ ಬರೋ ಖರ್ಚುಗಳು, ಸಂಭಾಷಣೆಗಳನ್ನು ಎಲ್ಲವನ್ನೂ ಕೊಡುತ್ತಾರೆ ಕೇಳ್ತಾರೆ ಅಂತ ಹೇಳಿ ಟೀಸರ್ ಬಿಡುಗಡೆ ಸಂದರ್ಭದಲ್ಲಿ ಖಳನಟ ಶಿವಾಜಿಯವರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಇದು ಸತ್ಯ ಕೂಡ ಹೌದು. ಎಲ್ಲ ನಟರಾಗಿರಬಹುದು, ಚಿತ್ರತಂಡದ ಎಲ್ಲರೂ ಕೂಡ ಒಂದು ಸಿನಿಮಾ ಏಳಿಗೆಗಾಗಿ ಕೊನೆಯವರೆಗೂ ಒಂದು ಪಾತ್ರವನ್ನು ಮಾಡಿ ಹೋದರೆ ಅಲ್ಲಿಗೆ ಅವರ ಒಂದು ಕೆಲಸ ಮುಗಿಯೋದಿಲ್ಲ. ಚಿತ್ರ ಯಶಸ್ವಿ ಆಗಬೇಕು, ಜನರನ್ನ ಪ್ರೇಕ್ಷಕರನ್ನ ಕರೆತರುವವರೆಗೂ ಅವರ ಒಂದು ಜವಾಬ್ದಾರಿ ಇರಬೇಕು ಅನ್ನೋದು ಕೂಡ FMCಯ ಒಂದು ಕಾಳಜಿ ಕೂಡ. ಸಂಗೀತವನ್ನ AT Ravish ಅವರು ಮಾಡಿದ್ದಾರೆ. ಛಾಯಾಗ್ರಹಣ ರಾಮನಾಥ್ ರಾಜ, ಸಂಕಲನ ಅರವಿಂದ್ ರಾಜ. ತಾರಾಗಣದಲ್ಲಿ ಅರ್ಜುನ್ ಚೌಹಾಣ್, ಪ್ರಿಯದರ್ಶಿನಿ ಗೌಡ, ಬಸವರಾಜ್ ಕುಮಾರ್, ಸೈಕೋ ಶಿವಾಜಿ, ಶಂಕರ್ ಅಶ್ವಥ್, ರಮೇಶ್ ಪಂಡಿತ್, ಹನುಮಂತೇಗೌಡ, ಬಾಲ್ ರಾಜವಾಡಿ, ಜಗದೀಶ್ ಕುಮಾರ್ ಎಸ್ ಅಂದರೆ ಜಗ್ಗಪ್ಪ ಅವರು ಈ ಒಂದು ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಇವಿಷ್ಟು 7 ಸಿನಿಮಾಗಳು ಕನ್ನಡದಲ್ಲಿ ತೆರೆ ಕಾಣ್ತಾ ಇರೋದು. ಈ ಎಲ್ಲ ಸಿನಿಮಾಗಳಿಗೂ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ಯಶಸ್ವಿ ಆಗಲಿ. ಪ್ರೇಕ್ಷಕ ಮಹಾಪ್ರಭುಗಳು ಸಾಕಷ್ಟು ಸ್ಟಾರ್ಗಳನ್ನು ಹಾಗೂ ಸಿನಿಮಾಗಳನ್ನು ನೀವು ಯಶಸ್ವಿಗೊಳಿಸಿದರೆ ಮಾತ್ರ ಮುಂದೆ ಸಾಕಷ್ಟು ಸಿನಿಮಾಗಳನ್ನು ತೆಗೆಯಲು ಅವ್ರಿಗೆಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ನಾನು ಮತ್ತೊಮ್ಮೆ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಮರಿಬೇಡಿ, ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾವನ್ನು ನೋಡಿ. ನಮ್ಮ ಉದ್ದೇಶ ಕೂಡ ಅಷ್ಟೇ. ಇನ್ನು ನಾವು ಬೇರೆ ಭಾಷೆಯ ಸಿನಿಮಾಗಳ ಬಗ್ಗೆ ಬಂದರೆ, ಹಿಂದಿನಲ್ಲಿ 3 ಸಿನಿಮಾಗಳು ಈ ಬಾರಿ ತೆರೆ ಕಾಣ್ತಾ ಇದ್ದಾವೆ. ಚಾವಾ ಅನ್ನುವಂಥ ಒಂದು ಆಕ್ಷನ್ ಹಿಸ್ಟಾರಿಕಲ್ ಡ್ರಾಮಾ ಇರುವಂತಹ ಒಂದು ಸಿನಿಮಾ. ವಿಕಿ ಕೌಶಲ್, Rashmika Mandanna, ಅಕ್ಷಯ್ ಖನ್ನಾ ಹಾಗೂ ಸಂಗೀತವನ್ನ A.R.Rahaman ಅವರು ನೀಡಿದ್ದಾರೆ. ಕಿಸ್ಮತ್ ಅನ್ನುವಂಥ ಒಂದು ಸಿನಿಮಾ ಸೈಂಟಿಫಿಕ್ ಫಿಕ್ಷನ್ ಹಾಗೂ ಸಸ್ಪೆನ್ಸ್ ಇರುವಂಥದ್ದು. ಹಾರರ್ ಸೂಪರ್ ನ್ಯಾಚುರಲ್ ಥ್ರಿಲ್ಲರ್ ಇರುವಂತಹ ಇನ್ನೊಂದು ಸಿನಿಮಾ ಕ್ರೂರ್ ಅನ್ನುವಂಥದ್ದು ಈ ವಾರ ತೆರೆ ಕಾಣ್ತಾ ಇದೆ. ಇನ್ನು malayalam ಸಿನಿಮಾಗಳಿಗೆ ಬಂದರೆ ಕಾಮಿಡಿ ರೊಮ್ಯಾಂಟಿಕ್ ಇರುವಂತಹ ಪೆನ್ಕಿಲಿ, ನಂತರ ಅಡ್ವೆಂಚರ್ ಕಾಮಿಡಿ ರೊಮ್ಯಾಂಟಿಕ್ ಇರುವಂತಹ ಬ್ರೊಮ್ಯಾನ್ಸ್, ಇದು ರೊಮ್ಯಾನ್ಸ್ನ ಇನ್ನೊಂದು ಭಾಗ. ಇನ್ನೊಂದು ಆಕ್ಷನ್ ಸ್ಪೋರ್ಟ್ಸ್ ಇರುವಂತಹ ದಾವಿದ್ ಅನ್ನುವಂತಹ malayalam 3 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇನ್ನು tamil ಸಿನಿಮಾಗಳಿಗೆ ಬಂದರೆ 10 ಸಿನಿಮಾಗಳು, ದಶಕ ಅಷ್ಟು ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಒಂದು 2 ವಾರದ ಹಿಂದೆ ಯಾವ ಸಿನಿಮಾಗಳು ಕೂಡ ಕರ್ನಾಟಕದಲ್ಲಿ ತೆರೆ ಕಾಣಿರಲಿಲ್ಲ. ಬಹುಶಃ ಆ ಒಂದು ಬ್ಯಾಲೆನ್ಸ್ನ ಇಲ್ಲಿ ಮ್ಯಾಚ್ ಮಾಡ್ಕೊಂಡಂಗೆ ಅನ್ಸುತ್ತೆ. tamil ಸಿನಿಮಾಗಳು ಯಾವ್ಯಾವುದು ಅಂದರೆ ಕ್ರೈಮ್ ಮಿಸ್ಟರ್ ಥ್ರಿಲ್ಲರ್ ಇರುವಂತಹ ಫೈರ್ 2025, ಫ್ಯಾಮಿಲಿ ರೊಮ್ಯಾಂಟಿಕ್ ಇರುವಂತಹ ಕನ್ನೀರ, ಕಾಮಿಡಿ ರೊಮ್ಯಾಂಟಿಕ್ ಇರುವಂತಹ 2K love story, family romantic Kadhal Enbadhu Podhu Udamai ಅನ್ನುವಂತಹ ಒಂದು ಸಿನಿಮಾ, ಆಮೇಲೆ ಫ್ಯಾಮಿಲಿ ರೊಮ್ಯಾಂಟಿಕ್ ಇರುವಂತಹ ದಿನಶರಿ, ಆಮೇಲೆ ಕಾಮಿಡಿ ರೊಮ್ಯಾಂಟಿಕ್ ಇರುವಂತಹ ಅದುವಾಂಗನ್ ಇದು ಎಲವಸಂ ಅನ್ನುವಂತಹ ಒಂದು ಸಿನಿಮಾ, ನಂತರ ವೆಟ್ಟು ಅನ್ನುವಂತಹ ಒಂದು ಸಿನಿಮಾ, ಬಡಾವಾ ಅನ್ನುವಂತಹ ಒಂದು ಆಕ್ಷನ್ ಸಿನಿಮಾ, ಒತ್ತ ಓಟ್ಟ ಮುತ್ತಯ್ಯ ಅನ್ನುವಂತಹ political comedy, Baby and Baby ಅನ್ನುವಂತಹ ಫ್ಯಾಮಿಲಿ ಕಾಮಿಡಿ, ಒಟ್ಟು 10 ಸಿನಿಮಾಗಳು ಈ ವಾರ ಕರ್ನಾಟಕದಲ್ಲಿ ತೆರೆ ಕಾಣ್ತಾ ಇದ್ದಾವೆ. ಇನ್ನು telugu ಸಿನಿಮಾಗಳು 5 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಲೈಲಾ ಅನ್ನುವಂತಹ ಒಂದು ಕಾಮಿಡಿ ಸಿನಿಮಾ, ದಿಲ್ರುಬಾ ಅನ್ನುವಂತಹ ಒಂದು ರೊಮ್ಯಾಂಟಿಕ್ ಸಿನಿಮಾ, ಬ್ರಹ್ಮ ಆನಂದಂ ಅನ್ನುವಂತಹ ಕಾಮಿಡಿ ಸಿನಿಮಾ, it's complicated ಅನ್ನುವಂತಹ ಕಾಮಿಡಿ ರೊಮ್ಯಾಂಟಿಕ್ ಸಿನಿಮಾ, ತಾಲಾ ಅನ್ನುವಂತಹ ಆಕ್ಷನ್ ಸಿನಿಮಾ ಕೂಡ ತೆರೆ ಕಾಣ್ತಾ ಇದೆ. ಇನ್ನು English ಸಿನಿಮಾಗಳು 2 ತೆರೆ ಕಾಣ್ತಾ ಇದ್ದಾವೆ. Captain America Brave New World ಅನ್ನುವಂತಹ ಒಂದು ಸಿನಿಮಾ, ಇದು ಹಿಂದೆನೂ ಕೂಡ ರಿಲೀಸ್ ಆಗಿತ್ತು. ಇದರ ಎರಡನೇ ಭಾಗ ಈಗ ರಿಲೀಸ್ ಆಗ್ತಾ ಇದೆ. ಇದು English, hindi, telugu, ತಮಿಳುದಲ್ಲಿ ರಿಲೀಸ್ ಆಗ್ತಾ ಇದೆ. ಈ ಇನ್ನೊಂದು cinema Budget Jones Mad About a Boy ಅನ್ನುವಂತಹ ಕಾಮಿಡಿ ರೊಮ್ಯಾಂಟಿಕ್ ಸಿನಿಮಾ ತೆರೆ ಕಾಣ್ತಾ ಇದೆ. ಇದರ ಜೊತೆಗೆ ಒಂದು ಸಿನಿಮಾವನ್ನ ನಾನು ನಿಮಗೆ ಹೇಳಲೇಬೇಕು. ನಾನು ಮುಂಚೆನೆ ನಿಮಗೆ ಹೇಳಿದ್ದೆ, ದರ್ಶನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಸಿನಿಮಾ ತೆರೆ ಕಾಣ್ತಾ ಇದೆ ಅಂತ ನಾನು ನಿಮಗೆ ಹೇಳಿದ್ದೆ. ಅದರ ಬಗ್ಗೆ ನಾನು ವಿವರವನ್ನ ಕೊಡ್ತೀನಿ. ಇದಾಗಲೇ ರಿಲೀಸ್ ಆಗಿದೆ, ತುಂಬಾ ಜನ ನೋಡಿ ಈ ಸಿನಿಮಾವನ್ನ ಯಶಸ್ವಿ ಮಾಡಿದ್ದೀರಿ. ಅದರ ಒಂದು ಪೋಸ್ಟರ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. Namma Preethiya Ramu ಅಂತ ದರ್ಶನ್ ಅವರ ಹುಟ್ಟು ಹಬ್ಬದ ಪ್ರಯುಕ್ತ, ಇನ್ನೊಂದು ರೀತಿ ಹೇಳ್ಬೇಕಂದ್ರೆ ಹೇಮಂತ್ ಕುಮಾರ್ ಅಂತ ಹೇಳ್ಬೋದು, ಅವರೇ ನಮ್ಮ D boss ದರ್ಶನ್ ಅವರ ಈ ಒಂದು Namma Preethiya Ramu ಕನ್ನಡದ ಸಿನಿಮಾ ಫ್ಯಾಮಿಲಿ ರೊಮ್ಯಾಂಟಿಕ್. ದೃಷ್ಟಿಹೀನತೆ ಹೊಂದಿರುವ ಗಾಯಕ ರಾಮು ತನ್ನ ಅಲ್ಪ ಆದಾಯದ ಮೂಲಕ ತನ್ನ ಕುಟುಂಬಕ್ಕಾಗಿ ಜೀವನ ಸವೆಸಿದ ಕಥೆ ಈ ಸಿನಿಮಾ. ಸಂಗೀತ ಪ್ರಧಾನವಾದಂತಹ ಒಂದು ಸಿನಿಮಾ Namma Preethiya Ramu. ವಿಶ್ವಪ್ರಿಯ ಫಿಲ್ಮ್ಸ್ ಬ್ಯಾನರ್ ನಡಿಯಲ್ಲಿ ಜಿ ನಂದಕುಮಾರ್, BP Ramegowda ನಿರ್ಮಿಸಿದ ಈ ಸಿನಿಮಾವನ್ನ ಸಂಜಯ್ ವಿಜಯ್ ಜೋಡಿ ನಿರ್ದೇಶನ ಮಾಡಿದೆ. ಚಾಲೆಂಜಿಂಗ್ ಸ್ಟಾರ್ D boss ಅವರಿಗೆ ಚಾಲೆಂಜಿಂಗ್ ಪಟ್ಟ ತಂದು ಕೊಟ್ಟಂತಹ ಯಶಸ್ವಿ ಸಿನಿಮಾ 2003ರಲ್ಲಿ ತೆರೆ ಕಂಡಿತ್ತು. ಈ ಸಿನಿಮಾ ಹುಟ್ಟುಹಬ್ಬದ ಪ್ರಯುಕ್ತ ಮತ್ತೆ ಈಗ ಫೆಬ್ರವರಿ 14ಕ್ಕೆ, ಅಂದರೆ ಪ್ರೇಮಿಗಳ ದಿನಾಚರಣೆಯ ದಿನ ಮರುಬಿಡುಗಡೆ ಆಗ್ತಾ ಇದೆ. ಈ ಚಿತ್ರವು 1997ರಲ್ಲಿ ತೆರೆಕಂಡ malayalam ನ ವಾಸಂತಿಯಂ ಲಕ್ಷ್ಮಿಯಂ ಪಿನ್ನೆ ಜ್ಞಾನಂ ಅನ್ನುವಂಥ ಸಿನಿಮಾದ ರೀಮೇಕ್ ಅಂತ ಕೂಡ ಚಿತ್ರತಂಡ ಹೇಳ್ಕೊಂಡಿದೆ. ಸಂಗೀತ ಹೆಸರಾಂತ ಸಂಗೀತಗಾರ ಇಳೆಯರಾಜ ಅವರು, ಛಾಯಾಗ್ರಹಣ ರಮೇಶ್ ಬಾಬು, ಸಂಕಲನ ಕೆ ಗಿರೀಶ್ ಕುಮಾರ್. ತಾರಾಗಣದಲ್ಲಿ challenging star D boss, star Darshan ಹಾಗೂ ಲಕ್ಷ್ಮಿ, Umashree, ದೊಡ್ಡಣ್ಣ, ಕರಿಬಸವಯ್ಯ, ಪವಿತ್ರ ಲೋಕೇಶ್, ರಮೇಶ್ ಪಂಡಿತ್, ಕೃಷ್ಣೇಗೌಡ ಹಾಗೂ ಹನುಮಂತೇಗೌಡ ಇಷ್ಟು ಜನ ಈ ಒಂದು ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ನಾವು ಈ ಎಲ್ಲ ಸಿನಿಮಾಗಳಿಗೂ ಯಶಸ್ವಿ ಆಗಲಿ ಅಂತ ಹಾರೈಸೋಣ. Best of luck to all the movies. ಇನ್ನು ತೆರೆಮರೆಯ ರೋಚಕ ಕಥೆಗಳ ಒಂದು ವಿಭಾಗ ತುಂಬ ಇಂಟ್ರೆಸ್ಟಿಂಗ್ ಆಗಿರೋದು. ಬಹಳಷ್ಟು ಜನ ನನಗೆ ಕರೆ ಮಾಡಿ ಹೇಳಿರುವುದು ತುಂಬ ಇಂಟ್ರೆಸ್ಟಿಂಗ್ ವಿಷಯಗಳನ್ನು ಹೇಳ್ತಾ ಇದ್ದೀರಾ ಅಂತ. ಇವತ್ತಿನ ವಿಷಯ ಏನು ಅಂದರೆ, ಏನೇ ಕೇಳು ಕೊಡುವೆ ನಿನಗೆ ನಾನೀಗ, ನಿನ್ನ ಬಯಕೆ ಏನು, ಮನದಾಸೆ ಏನು, ಬಾ ಹೇಳು ಕಿವಿಯಲ್ಲಿ, ಏನೇ ಕೇಳು ಕೊಡುವೆ ನಿನಗೆ ನಾನೀಗ. ಏನಿದು ಕಾಕ ಹಾಡೇ ಶುರು ಮಾಡ್ಬಿಟ್ರಲ್ಲ ಅಂತ ಅನ್ಕೊಂಡ್ರ? ಇಲ್ಲ, ಈ ಒಂದು ಹಾಡು ಗೀತಾ ಅನ್ನುವಂತಹ ಒಂದು ಸಿನಿಮಾ 1981ರಲ್ಲಿ ಭಾರತೀಯ ಕನ್ನಡ ಭಾಷೆಯ ರೊಮ್ಯಾಂಟಿಕ್ ಸಿನಿಮಾ. ಫೆಬ್ರವರಿ 14 ಪ್ರೇಮಿಗಳ ದಿನಾಚರಣೆ ಬರ್ತಾ ಇದೆ ಅಲ್ವಾ, ಹೀಗಾಗಿ ಈ ವಿಷಯವನ್ನು ತಗೊಂಡಿದ್ದೀನಿ. ಶಂಕರ್ನಾಗ್ ಅವರು ಕಥೆ, ಚಿತ್ರಕಥೆ ಬರೆದು ನಿರ್ದೇಶನ ಮಾಡಿ ನಾಯಕನಾಗಿ ಅಭಿನಯಿಸಿದ ಯಶಸ್ವಿ ಚಿತ್ರ. ಇಳೆಯರಾಜ ಸಂಗೀತದಿಂದ ಈ ಎಲ್ಲ ಸಿನಿಮಾದ ಹಾಡುಗಳು ಸೂಪರ್ ಡೂಪರ್ ಆಗಿತ್ತು. ಅದರಲ್ಲಿ ಏನೇ ಕೇಳು ಕೊಡುವೆ ನಿನಗೆ ನಾನೀಗ ಅನ್ನೋ ಹಾಡಿನ ಹಿಂದೆ ಒಂದು ಸ್ವಾರಸ್ಯಕರವಾದಂತಹ ಒಂದು ವಿಷಯ ಇದೆ. ಈ ಹಾಡನ್ನ ಎಸ್ ಜಾನಕಿ, SP Balasubrahmanyam ಹಾಡಿದ್ರು. ಈ ರೋಚಕ ಕಥೆಯನ್ನ ಸಿಹಿ ಕಹಿ ಚಂದ್ರು ಬಿಗ್ ಬಾಸ್ ಸ್ಪರ್ಧಿಯಾಗಿದ್ದಾಗ ಬಿಗ್ ಬಾಸ್ ಶೋನಲ್ಲಿ ಹಂಚ್ಕೊಂಡಿದ್ರು. ಏನಪ್ಪಾ ಇದರ ಹಿಂದಿನ ರೋಚಕತೆ ಅಂತ ಹೇಳಿದ್ರೆ, ಈ ಸಿನಿಮಾದ ಹಾಡುಗಳ ರೆಕಾರ್ಡಿಂಗ್ ಎಲ್ಲ ಮುಗ್ದೋಗಿತ್ತು. ಆದರೂ ಕೂಡ ಶಂಕರ್ನಾಗ್ ಅವ್ರಿಗೆ ಇಲ್ಲಿ ಒಂದು ಏನೋ ಒಂದು ಗ್ಯಾಪ್ ಇದೆ, ಇಲ್ಲಿ ಒಂದು ಹಾಡು ಬೇಕಾಗಿತ್ತು ಅಂತ ಅನ್ನಿಸ್ತು. ಬಟ್ ಆ ಸಮಯದಲ್ಲಿ ಅವರು ಬೆಂಗಳೂರಲ್ಲಿ ಇರಲಿಲ್ಲ. ಅವರು ಫೋನ್ ಮಾಡಿ ಸಿಹಿ ಕಹಿ ಚಂದ್ರು ಹಾಗೂ ರಮೇಶ್ ಭಟ್ ಅವ್ರು ಹೇಳ್ತಾರೆ, ನೋಡಿ ನೀವು ಚಿ ಉದಯಶಂಕರ್ ಅವ್ರ ಮನೆಗೆ ಹೋಗಿ ನನಗೊಂದು ಹಾಡು ಬೇಕಾಗಿದೆ, ಒಂದು ಹಾಡು ಬರೆದು ಕೊಡಿ ಅಂತ ಹೇಳಿ ಅಂತ. ಆಮೇಲೆ ಇವರು ಅಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಹೋಗಿ ಚಿ ಉದಯಶಂಕರ್ ಅವರು ಕೇಳ್ತಾರೆ, ಸರ್ ಹೀಗೆ ಒಂದು ಹಾಡು ಬರೆದು ಕೊಡಬೇಕು, ಇದೊಂದು ರೊಮ್ಯಾಂಟಿಕ್ ಸೀನ್ಗೆ ಯಾವುದಾದ್ರೂ ಒಂದು ಸನ್ನಿವೇಶ ಇರಲಿ, ನಾವು ಅದನ್ನು ಹೊಂದಿಸ್ಕೊಳ್ತೀವಿ ಅಂತ. ಆಗ ಚಿ ಉದಯಶಂಕರ್ ಅವರು ಕೇಳ್ತಾರೆ, ಯಪ್ಪ ನಾ ಈ ಹಾಡನ್ನು ಬರ್ಕೊಡ್ತೀನಿ, ಅವ್ರು ಏನು ಕೊಡ್ತಾರೆ ಇದಕ್ಕೆ ಅಂತ. ಇರಿ ಒಂದು ನಿಮಿಷ ಅಂತ ಹೇಳ್ಬಿಟ್ಟು ಸಿಹಿ ಕಹಿ ಚಂದ್ರು ರಮೇಶ್ ಭಟ್ ಅವರು ಅವಾಗೆಲ್ಲ ಟ್ರಂಕಾಲ್ ಬುಕ್ ಮಾಡಿ ಫೋನ್ ಮಾಡೋದಿತ್ತು. ಫೋನ್ ಮಾಡಿ ಶಂಕರ್ನಾಗ್ ಅವ್ರು ಕೇಳ್ತಾರೆ. ಅವಾಗ ಶಂಕರ್ನಾಗ್ ಅವ್ರು ಹೇಳ್ತಾರಂತೆ, ಇಲ್ಲ ನೀವು ಹೇಳಿ ಅವ್ರಿಗೆ, ಅವ್ರು ಏನೇ ಕೇಳಿದ್ರು ನಾನು ಕೊಡ್ತೀನಿ, ಅವ್ರ ಮನಸ್ಸಲ್ಲಿ ಏನು ಅಂದ್ಕೊಂಡ್ರು ನಾನು ಕೊಡ್ತೀನಿ, ಒಳ್ಳೆಯ ಗೀತ ರಚನೆಕಾರರವರು, ಹಾಗಂತ ಹೋಗಿ ಅವ್ರ ಕಿವಿಲಿ ಹೇಳಿ ಅಂತ ಹೇಳಿದ್ರು ಅವರು. ಅದಾದ್ಮೇಲೆ ರಮೇಶ್ ಭಟ್ ಹಾಗೂ ಸಿಹಿ ಕಹಿ ಚಂದ್ರು ಅವ್ರ ಮನೆಗೆ ಬಂದು, ಸರಿ ಈ ಥರ ಎಲ್ಲ ಹೇಳಿದ್ರು, ನೀವೇನು ಕೇಳಿದ್ರು ಕೊಡ್ತಾರಂತೆ, ನಿಮ್ಮ ಮನಸ್ಸಿನ ಆಸೆ ಏನಿದೆ ಅದನ್ನೆಲ್ಲ ಹೇಳಿ ಅಂತ. ಅವಾಗ ಚಿ ಉದಯಶಂಕರ್ ಅವ್ರಿಗೆ ಒಂದು, ಹಾಗಾದ್ರೆ ಒಂದು ಕೆಲಸ ಮಾಡಿ, ನೀವು ಕಾಫಿ ಕುಡೀರಿ, ಅಷ್ಟರಲ್ಲಿ ನಾನು ಬರ್ತೀನಿ ಒಂದು ನಿಮಿಷ ಅಂತ ಹೇಳ್ಬಿಟ್ಟು ಅವ್ರು ಒಳಗಡೆ ಹೋಗ್ತಾರೆ. ಕಾಫಿಯನ್ನ ಕುಡಿದು ರಮೇಶ್ ಭಟ್ ಹಾಗೂ ಸಿಹಿ ಕಹಿ ಚಂದ್ರು ಕಾಫಿ ಕಪ್ ಕೆಳಗಡೆ ಇಡುವಾಗ ಚಿ ಉದಯಶಂಕರ್ ಅವರು ಒಂದು ಪೇಪರ್ ತಂದು ಕೊಡ್ತಾರೆ, ನೋಡಿ ನಿಮ್ಮ ಹಾಡು ಇಲ್ಲಿದೆ ಅಂತ. ಏನಿರ್ಬೋದು ಹೇಳಿ?
ಎಷ್ಟು ಒಂದು ಕಡಿಮೆ ಸಮಯದಲ್ಲಿ ಒಂದು ಹಾಡನ್ನ ಅವರು ಕಟ್ಟಬೇಕು ಅಂದರೆ ಅವರ ಒಂದು ಪ್ರೊಫೆಷ್ನಾಲಿಟಿ, ಅವರ ಒಂದು ಬುದ್ಧಿಮತ್ತೆ ಎಷ್ಟಿರಬೇಕು ಅನ್ನೋದನ್ನ ನೆನಪಿಸ್ಕೊಳ್ಳಿ. ಆದರೆ ಅವರು ಕಟ್ಟಿರೋ ಹಾಡು, ಅವ್ರು ಬರೆದಿರೋ ಹಾಡು, ಶಂಕರ್ನಾಗ್ ಅವರ ಫೋನ್ನಲ್ಲಿ ಅವ್ರಿಗೆ ಹೇಳಿದ್ದು ಏನು ಅದೇ ಇದೆ. ಇನ್ನೊಂದ್ಸರಿ ಹೇಳ್ತೀನಿ ಕೇಳಿ. ಏನೇ ಕೇಳು ಕೊಡುವೆ ನಿನಗೆ ನಾನೀಗ, ನಿನ್ನ ಮನದಾಸೆ ಏನು, ನಿನ್ನ ಬಯಕೆ ಏನು, ಬಾ ಹೇಳು ಕಿವಿಯಲ್ಲಿ, ಏನೇ ಕೇಳು ಕೊಡುವೆ ನಿನಗೆ ನಾನೀಗ. ಅರ್ಥ ಆಯ್ತಲ್ವಾ? ಎಂಥ ಒಂದು ಸ್ವಾರಸ್ಯಕರವಾಗಿದೆ. ಇನ್ನೊಂದು ನಿಮಗೆ ಈ ವಾರದ ಒಂದು ಪ್ರಶ್ನೆಯನ್ನು ಕೂಡ ನಾನು ಕೇಳ್ತಾ ಇದ್ದೀನಿ. ಹೊಸದಾಗಿ ಕಟ್ಸಿದ ಬಸ್ ಸ್ಟ್ಯಾಂಡ್ಗೆ ಹೊಸ ಬಸ್ ಸ್ಟ್ಯಾಂಡ್ ಅಂತ ಹೇಳೋಕ್ಕಾಗ್ತಾ ಇಲ್ಲ. ಹಾಗಾದ್ರೆ ಈ ಸಮಸ್ಯೆ ಇರೋದು ಯಾವ ಊರಲ್ಲಿ? ನಿಮಗೊಂದು ಹಿಂಟ್ ಕೊಡ್ತೀನಿ. ಈ ಊರಲ್ಲಿ ವರನಟ Dr Raj kumar ಅವರ ಪ್ರಸಿದ್ಧ ಹಾಡಿನ ಚಿತ್ರೀಕರಣವಾಗಿತ್ತು. ಇವತ್ತು ಕೂಡ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಈ ಹಾಡನ್ನ ಹಾಕ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ. ಇವತ್ತು ಕೂಡ ಅಷ್ಟೊಂದು ಯಶಸ್ವಿಯಾದಂಥ ಒಂದು ಹಾಡು. ಹಾಗಾದ್ರೆ ಆ ಊರು ಯಾವುದು ಅಂತ ನನಗೆ ಕಾಮೆಂಟಲ್ಲಿ ಬರೆದು ನೀವು ತಿಳಿಸ್ತೀರಲ್ವಾ? ಇಲ್ಲಿಯವರೆಗೂ ನಾವು ಈ ಒಂದು ಕಾರ್ಯಕ್ರಮವನ್ನ ನೀವೆಲ್ಲ ನೋಡ್ತಾ ಇದ್ದೀರಿ, ಸಾಕಷ್ಟು ಕಾಮೆಂಟ್ ಮಾಡ್ತಾ ಇದ್ದೀರಿ, ಸಾಕಷ್ಟು ಲೈಕ್ ಮಾಡ್ತಾ ಇದ್ದೀರಿ. ನಿಮ್ಗೆಲ್ರಿಗೂ ಕೂಡ ನಾನು ಧನ್ಯವಾದವನ್ನ ಹೇಳ್ತೀನಿ. FMC ವತಿಯಿಂದ ಆಗ್ತಾ ಇರತಕ್ಕಂಥ ಈ ಕಾರ್ಯಕ್ರಮ ಪ್ರತಿ ಬುಧವಾರ ಸಂಜೆ ನಿಮಗೆ ನಾವು ಕೇಳಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಾರ ಹೊಸ ಹೊಸ ವಿಷಯಗಳು, ಹೊಸ ಹೊಸ ಸ್ವಾರಸ್ಯಗಳ ವಿಷಯಗಳನ್ನು ನಾನು ತಗೊಂಡು ಬರ್ತೀನಿ. ಈ ವಾರ ರಿಲೀಸ್ ಆಗ್ತಾ ಇರೋ ಎಲ್ಲ ಸಿನಿಮಾಗಳಿಗೂ ಕೂಡ ಮತ್ತೊಮ್ಮೆ ಬೆಸ್ಟ್ ಆಫ್ ಲಕ್ ಅನ್ನ ಹೇಳ್ತೀನಿ. ನೀವು ಮತ್ತೆ ನಮ್ಮ ಕಾರ್ಯಕ್ರಮವನ್ನು ನೋಡಿ in association with Real Markera. ನಮಸ್ಕಾರ.